ಶ್ರೀ ಕಿರಣ್ ಕುಮಾರ್ ಗುರೂಜಿ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದು, ದಕ್ಷಿಣ ಭಾರತಕ್ಕೆ ರೆಡ್ ಅಲರ್ಟ್ ಘೋಷಿಸಿದ್ರು ಗುರೂಜಿ. ರಾಹು ಕೇತು ಗುರೂಜಿ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರ ಮಾತು ಇಂದು ನಿಜವಾಗಿದೆ. ಪ್ರಜ್ವಲ್ ನಟ ದರ್ಶನ್ ಪ್ರಕರಣಗಳಿಂದ ಇಡೀ ಜಗತ್ತೇ ದಕ್ಷಿಣ ಭಾರತ ತಿರುಗಿ ನೋಡುವಂತೆ ಆಗಿತ್ತು. ಗುರೂಜಿ ಅವರ ಪ್ರತಿಯೊಂದು ಮಾತು ನಿಜ ಆಗ್ತಾ ಇರುವುದೇ ಒಂದು ದೊಡ್ಡ ಅಚ್ಚರಿ. ಮೋದಿಜಿ ಅವರ ಐದು ವರ್ಷ ಸರ್ಕಾರದ ಬಗ್ಗೆ ಮತ್ತೊಂದು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಮೋದಿಯ ರಾಜಕೀಯ ಗುಟ್ಟು ಬಿಚ್ಚಿಟ್ಟಿದ್ದಾರೆ ಕಿರಣ್ ಕುಮಾರ್ ಗುರೂಜಿ. ಐದು ವರ್ಷ ಸರ್ಕಾರದ ಬಗ್ಗೆ ಮತ್ತೊಂದು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ರಾಹು ಕೇತು ಗುರೂಜಿ ಅಂತಲೇ ಫೇಮಸ್ ಕಿರಣ್ ಕುಮಾರ್ ಗುರೂಜಿ. ಹೆಸರ ದಕ್ಷಿಣ ಭಾರತಕ್ಕೆ ಕಾದಿದೆ ಗಂಡಾಂತರ. ಇಡೀ ಜಗತ್ತೇ ದಕ್ಷಿಣ ಭಾರತದ ಕಡೆಗೆ ತಿರುಗಿ ನೋಡುತ್ತೆ. ಬೇಡ ಬೇಡ ಅಂದ್ರೂ ಗಂಡಾಂತರ ಹುಡ್ಕೊಂಡು ಬರತ್ತೆ. ಇದು ಪರಮೇಶ್ವರ ನಾಣೆಗೂ ಸತ್ಯ ಸತ್ಯ ಸತ್ಯ. ಹೀಗೆ ದಕ್ಷಿಣ ಭಾರತಕ್ಕೆ ರೆಡ್ ಅಲರ್ಟ್ ಘೋಷಿಸಿದ್ದ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರ ಮಾತು ಇಂದು ನಿಜವಾಗಿದೆ. ಇಂದು ನಟ ದರ್ಶನ್ ಪ್ರಕರಣ ಇಡೀ ಜಗತ್ತೇ ದಕ್ಷಿಣ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಮೇ ಜೂನ್ ತಿಂಗಳಲ್ಲಿ ದಕ್ಷಿಣ ಭಾರತಕ್ಕೆ ಕಾದಿದೆ ಸಂಕಷ್ಟ ಅಂತ ಹೇಳಿದ್ರು ಗುರೂಜಿ. ಇದೇ ಮೇ ಜೂನ್ ತಿಂಗಳಲ್ಲಿ ಪ್ರಜ್ವಲ್ ಪೆನ್ಡ್ರೈವ್ ಕೇಸ್, ವಾಲ್ಮೀಕಿ ಹಗರಣ, ಒಂಬತ್ತು ಕನ್ನಡ ಚಾರಣಿಗಳ ದುರ್ಮರಣ ಆಗಿರ್ಬೋದು, ಶಿವಾನಂದ ಸ್ವಾಮೀಜಿ ಅವರ ಹತ್ಯೆ, ಒಂದರ ಮೇಲೊಂದು ವಿಚ್ಛೇದನ ಪ್ರಕರಣ, ಇವತ್ತಿನ ಅತಿ ದೊಡ್ಡ ಪ್ರಕರಣ ಅದು ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದು. ಹೀಗೆ ಸಾಲು ಸಾಲು ಕರ್ನಾಟಕ ದುರಂತ ಕಾಣ್ತಾ ಇದೆ. ಹೀಗೆ ಗುರೂಜಿ ಅವರ ಪ್ರತಿಯೊಂದು ಮಾತು ನಿಜ ಆಗ್ತಿರುವುದೇ ದೊಡ್ಡ ಅಚ್ಚರಿಗೆ ಕಾರಣವಾಗಿದೆ. ಇವರು ಮೋದಿಜಿ ಅವರ ಐದು ವರ್ಷ ಸರ್ಕಾರದ ಬಗ್ಗೆ ಏನಂತ ಹೇಳಿದ್ದಾರೆ ಕೇಳ್ಕೊಂಡ್ ಬರೋಣ ಬನ್ನಿ.
ಬರಲಿರುವಂತಹ ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಇಡೀ ದಕ್ಷಿಣ ಭಾರತಕ್ಕೆ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡ್ತಾ ಇದ್ದೀನಿ. ಈ ಒಂದು ನಡೆದಿರುವಂಥದ್ದು ಸಂಗತಿಗಳು ಇಡೀ ವರ್ಷಾನುಗಟ್ಟಲೆ ಚರ್ಚೆ ಆಗುತ್ತೆ. ನಡೆಯೋದು ಮಾತ್ರ ಇಪ್ಪತ್ತು ಇಪ್ಪತ್ತೈದು ದಿನಗಳ ಒಳಗಡೆನೆ ಆ ದೊಡ್ಡ ದುರ್ಘಟನೆ, ಅದರ ಚರ್ಚೆ ಮಾತ್ರ ಇಡೀ ವರ್ಷಾನುಗಟ್ಟಲೆ ಇರುತ್ತೆ. ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನೀವು ಬೇಡ ಅಂದರೂ ಹುಡ್ಕೊಂಡು ಹುಡ್ಕೊಂಡು ಇಪ್ಪತ್ತೈದು ದಿನಗಳಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿ ಮಹಾನ್ ದೊಡ್ಡ ನ್ಯೂಸ್ ಆಗಿಬಿಡುತ್ತೆ. ಇಡೀ ಜಗತ್ತೇ ಈ ದ ದಕ್ಷಿಣ ಭಾರತ ತಿರುಗಿ ನೋಡುವಂಥ ದೊಡ್ಡ ಸುದ್ದಿ ಆಗುತ್ತೆ. ಬಟ್ ದಕ್ಷಿಣ ಭಾರತಕ್ಕೆ ಗಂಡಾಂತರ ಒಂದು ಕಾಯ್ದಿದೆ, ಇದು ಮಾತ್ರ ಪರಮೇಶ್ವರನಾಣಿಗೂ ಸತ್ಯ. ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನಡೆದೇ ನಡೆಯುತ್ತೆ, ಪರಮೇಶ್ವರಾಣಿಗೂ ಸತ್ಯ. ಇದು ಮಾತ್ರ ಭಯಂಕರವಾಗಿರುತ್ತೆ. ಹಿಂದೆ ಪ್ರಜ್ವಲ್ ರೇವಣ್ಣಂದು ಒಂದು ಸ್ಕ್ಯಾಮ್ ನೋಡಿದ್ವಿ, ಅದು ಬರೇ ಒಂದು ತುಕುಡಿ, ಅದಕ್ಕಿಂತ ದೊಡ್ಡ ಪ್ರಮಾಣಕ್ಕೆ ಇವಾಗ ನಡೆಯುತ್ತೆ ಇವಾಗ.